ಸಜ್ಜನ ಸಮಾಜ ಬಂಧುಗಳೇ ಹಾಗೂ ಶ್ರದ್ಧೆಯ ತಾಯಿ ತಂಗಿಯರೇ, ಸಪ್ತ ಮೋಕ್ಷದಾಯಕ ನಗರಗಳ ಮಾಲಿಕೆಯ ಮತ್ತೊಂದು ಮಹತ್ವದ ಕ್ಷೇತ್ರ ಕಾಶಿ. ಕಾಶಿ ಅತ್ಯಂತ ಪ್ರಾಚೀನ ಕ್ಷೇತ್ರ. ಇದನ್ನು ಆದಿಕ್ಷೇತ್ರ ಅಂತಲೂ ಕರೀತಾರೆ. ಕಾಶ್ಯಾಂ ಮರಣಾನ್ ಮುಕ್ತಿ ಅಂದರೆ ಕಾಶಿಯಲ್ಲಿ ದೇಹ ತೊರೆದವರಿಗೆ ಪುನರ್ಜನ್ಮವಿಲ್ಲ, ಮುಕ್ತಿ ದೊರೆಯುತ್ತೆ ಅನ್ನುವಂಥದ್ದು ಬಹಳ ಮಂದಿಯ ವಿಶ್ವಾಸ. ಗಂಗೆಯ ದಡದಲ್ಲಿರುವ ಈ ಕ್ಷೇತ್ರ ಎಲ್ಲ ಭಾರತೀಯರ, ಅದರಲ್ಲೂ ವಿಶೇಷವಾಗಿ ಶಿವಭಕ್ತರ ಪರಮಶ್ರದ್ಧಾ ಕೇಂದ್ರವಾಗಿದೆ. ಕಾಶಿಯ ಉಲ್ಲೇಖ ವೇದೋಪನಿಷತ್ತುಗಳಲ್ಲಿ, Ramayana Mahabharata ಗಳಲ್ಲಿ, ಬೌದ್ಧ ಜೈನ ಸಾಹಿತ್ಯಗಳಲ್ಲಿ ವಿಪುಲವಾಗಿ ಸಿಗತ್ತೆ. ಕಾಶಿಯನ್ನ ವಾರಣಾಸಿ, ಬನಾರಸ್, ಅವಿಮುಕ್ತಕ, ಆನಂದಕಾನನ, ಮಹಾಸ್ಮಶಾನ ಹೀಗೆ ಹಲವು ಹೆಸರುಗಳಿಂದ ಕರೆಯಲಾಗುತ್ತೆ. ಕಾಸ್ ಅಂದರೆ ತೇಜಸ್ಸು, ಬೆಳಕು ಅಂತ ಅರ್ಥ. ಜ್ಞಾನ ನೀಡುವ ವಿದ್ಯಾ ವಿಲಾಸಿಗಳ ತವರು ಅನ್ನೋ ಅರ್ಥದಲ್ಲಿ ಕಾಶಿ ಅನ್ನೋ ಹೆಸರು ಬಳಕೆಗೆ ಬಂದಿದೆ. ವಾರಣಾ ಮತ್ತು ಅಸಿ ಈ ಎರಡೂ ನದಿಗಳ ನಡುವೆ ಇರೋದ್ರಿಂದ ಈ ಕ್ಷೇತ್ರ ವಾರಣಾಸಿ ಅಂತ ಪ್ರಸಿದ್ಧವಾಯಿತು. ಸುಮಾರು ಎಂಟು ಶತಮಾನಗಳ ಹಿಂದೆ ಈ ಪ್ರದೇಶವನ್ನು ಆಳಿದ ಬನಾರ ಅನ್ನೋ ರಾಜನಿಂದಾಗಿ ಬನಾರಸ್ ಆಯಿತು ಅನ್ನುವ ಆಖ್ಯಾಯಿಕೆ ಇದೆ. ಅವಿ ಅಂದರೆ ಪಾಪ, ಅವಿಮುಕ್ತಕ ಅಂದರೆ ಪಾಪನಾಶಕ ಅಂತ ಅರ್ಥ. ದೇವಗಂಗೆ ಮತ್ತು ಶಿವನ ಸಾನ್ನಿಧ್ಯವಿದ್ದ ಮೇಲೆ ಅದು ಅವಿಮುಕ್ತಕ ಆಗಲೇಬೇಕು. ಸಚ್ಚಿತ್ ಆನಂದಮೂರ್ತಿಯಾದ ಶಿವನಿಗೆ ಮುದ ನೀಡುವ ಶಿವ ಸಾಮ್ರಾಜ್ಯದ ರಾಜಧಾನಿಯಾದ್ದರಿಂದ ಆನಂದಕಾನನ ಅಂತ ಅನ್ನಿಸ್ಕೊಂಡಿದೆ. ಎಷ್ಟೇ ಆದರೂ ಶಿವ ಸ್ಮಶಾನವಾಸಿಯಲ್ವೇ? ಆದ್ದರಿಂದ ಶಿವನ ವಾಸಸ್ಥಾನವೂ ಪಂಚಭೂತಗಳು ಏಕೀಭವಿಸುವ ಸ್ಥಳವೂ ಆಗಿರತಕ್ಕಂಥ ಕಾಶಿಯನ್ನ ಮಹಾಸ್ಮಶಾನ ಅಂತ ಕರೆದಿದ್ದಾರೆ. ಇದೊಂದು ಶಕ್ತಿಪೀಠವೂ ಆಗಿದ್ದು ದೇವಿ ಇಲ್ಲಿ ವಿಶಾಲಾಕ್ಷಿಯಾಗಿ ನಿಂತಿದ್ದಾಳೆ. ಕಾಶಿ ನಗರ ಭಗವಾನ್ ಬುದ್ಧನ ಚರಣಸ್ಪರ್ಶದಿಂದ ಪುನೀತವಾಗಿದೆ. ಅವನ ಮೊದಲ ಪ್ರವಚನ ನಡೆದದ್ದು ಕಾಶಿಯಿಂದ ಹತ್ತು ಕಿಲೋಮೀಟರ್ ದೂರದ ಸಾರನಾಥದಲ್ಲಿ. ಈ ಕಾರಣದಿಂದ ಕಾಶಿ ಬೌದ್ಧರಿಗೂ ಪರಮ ಪವಿತ್ರ ಕ್ಷೇತ್ರ ಅನ್ನಿಸ್ಕೊಂಡಿದೆ. ಹನ್ನೊಂದನೇ ತೀರ್ಥಂಕರ ಶ್ರೇಯಾಂಸನಾಥನು ಸಾರನಾಥದಲ್ಲಿ ಜನಿಸಿದ್ದು. ಇಪ್ಪತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ ಕಾಶಿಯ ಅರಸ ಅಶ್ವಸೇನನ ಮಗ. ಹೀಗಾಗಿ ಕಾಶಿ ಸಾರನಾಥಗಳು ಜೈನರಿಗೂ ದಿವ್ಯಕ್ಷೇತ್ರಗಳು ಅನಿಸಿದ್ದಾವೆ. ಭಗವಾನ್ ವೇದವ್ಯಾಸರು ಮತ್ತು ಯೋಗಿ ಜೈಗಿಷವ್ಯರು ಕಾಶಿಯ ಮೂಲಕ ಜಗತ್ತಿಗೆ ಜ್ಞಾನದ ಬೆಳಕು ನೀಡಿದ್ದಾರೆ. ಇದೇ ದಿವ್ಯ ಕ್ಷೇತ್ರದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಪಾಂಡಿತ್ಯಪೂರ್ಣ ಶಾಸ್ತ್ರಾರ್ಥ ನಡೆಸಿ ಸರ್ವಜ್ಞ ಪೀಠವನ್ನೇರಿದರು. ಅಂದಿನಿಂದ ಕಾಶಿ ಅದ್ವೈತ ತತ್ವಜ್ಞಾನದ ಶ್ರೇಷ್ಠ ಪೀಠವಾಗಿ ಮೆರೀತಾ ಇದೆ. ಇದೇ ರೀತಿ ಕಳೆದ ಶತಮಾನದಲ್ಲಿ ಆದಿತ್ಯ ಬ್ರಹ್ಮಚಾರಿ ಶ್ರೀ ದಯಾನಂದ ಸರಸ್ವತಿಗಳು ತಮ್ಮ ವಾದದಿಂದ ವಿದ್ವಜ್ಜನರ ಮನವನ್ನು ಸೂರೆಗೊಂಡು ವೇದಗಳ ಸಾರ್ವಭೌಮತೆಯನ್ನ ಕಾಶಿಯಲ್ಲಿ ಮೆರೆಸಿದರು. ಸ್ವಾಮಿ ವಲ್ಲಭಾಚಾರ್ಯರ ಪಿತೃಭೂಮಿಯೂ ಕಾಶಿನೇ.
ವೈಷ್ಣವ ಸಂತ ಶ್ರೀ ಚೈತನ್ಯ ಮಹಾಪ್ರಭುಗಳು ದೀರ್ಘಕಾಲ ಕಾಶಿಯಲ್ಲಿದ್ದರು. ಕಾಶಿಯ ಪಂಚಗಂಗಾ ಘಾಟ್ ಕಬೀರರ ಗುರು ರಾಮಾನಂದರನ್ನ ನೆನಪಿಸುತ್ತೆ. ಅಸಿ ಘಾಟದ ಸಮೀಪದಲ್ಲಿ ಕುಳಿತು ಸಂತ ತುಳಸಿದಾಸರು ರಾಮಚರಿತ ಮಾನಸ್ ಅನ್ನೋ ದಿವ್ಯ ಗ್ರಂಥವನ್ನು ಬರೆದರು. ಆ ಸ್ಥಳವನ್ನ ತುಳಸಿ ಘಾಟ್ ಅಂತಲೇ ಕರೆಯಲಾಗತ್ತೆ. ಹದಿನಾರು ಹದಿನೇಳನೇ ಶತಮಾನದಲ್ಲಿದ್ದ ಸಂಸ್ಕೃತದ ಪ್ರತಿಭಾ ಸಂಪನ್ನ ಕವಿ ಜಗನ್ನಾಥ ಪಂಡಿತ ಕಾಶಿಯವನು. ಆತ ಗಂಗೆಯ ವೈಯಾರದ ವೈಭವಕ್ಕೆ ಮನಸೋತು ಪಿಯೂಷ ಲಹರಿ ಅಥವಾ ಗಂಗಾಲಹರಿ ಅನ್ನುವ ಒಂದು ಖಂಡಕಾವ್ಯವನ್ನೇ ಬರೆದ. ಈ ಎಲ್ಲ ಮಹನೀಯರಿಂದ ಕಾಶಿಯ ಪ್ರತಿಷ್ಠೆ ಹೆಚ್ಚಾಯಿತು. ಆಧುನಿಕ ಕಾಲದಲ್ಲಿ ಕಾಶಿ ಮದನ್ ಮೋಹನ್ ಮಾಳವೀಯ, ಡಾಕ್ಟರ್ ಅನಿಬೆಸೆಂಟ್, ಚಂದ್ರಶೇಖರ್ ಆಜಾದ್, ರಾಜೇಂದ್ರ ಲಾಹಿರಿ ಮುಂತಾದ ಸಮಾಜ ಸುಧಾರಕರು ಹಾಗೂ ಕ್ರಾಂತಿಕಾರಿಗಳ ಜನ್ಮಭೂಮಿ ಮತ್ತು ಲೀಲಾಭೂಮಿಯಾಗಿ ಮೆರೆದಿದೆ. ಕಾಶಿ ಮತಾಂಧ ಮ್ಲೇಚ್ಛರಿಂದ ಅನೇಕ ಬಾರಿ ವಿನಾಶಕ್ಕೆ ಗುರಿಯಾಗಬೇಕಾಯಿತು. ಕೆಳಗೆ ಬಿದ್ದಂತೆಲ್ಲ ಇಲ್ಲಿನ ಗುಡಿಯನ್ನ ನಮ್ಮ ಸಮಾಜ ಎತ್ತಿ ನಿಲ್ಲಿಸಿದೆ. ಅನಾಗರಿಕ ದರೋಡೆಕೋರ ಘಜ್ನಿ ಮಹಮ್ಮದ್ ಸೋಮನಾಥ್ ಮಥುರಗಳ ಜೊತೆಗೆ ಕಾಶಿನೂ ಕೊಳ್ಳೆ ಹೊಡೆದ. ಆ ಪಾಪಿ ಸಾರನಾಥದ ಬೌದ್ಧ ಶ್ರದ್ಧಾ ಕೇಂದ್ರಗಳನ್ನು ಭಗ್ನಗೊಳಿಸಿದ್ದಾನೆ. ಸಾವಿರದ ನೂರ ತೊಂಬತ್ನಾಲ್ಕರಲ್ಲಿ ಘೋರಿ ಮಹಮ್ಮದ್ ಕುತುಬುದ್ದೀನ್ ಐಬಕ್ಕನ್ ಜೊತೆಗೆ ಸೇರಿ ಕಾಶಿಯ ನೂರಾರು ಮಂದಿರಗಳನ್ನು ಧ್ವಂಸ ಮಾಡಿದ. ಸಾವಿರದ ನಾನ್ನೂರ ತೊಂಬತ್ನಾಲ್ಕರಲ್ಲಿ ಸಿಕಂದರ್ ಲೋಧಿ ಕಾಶಿಯಲ್ಲಿ ತನ್ನ ಪೈಶಾಚಿಕ ಕೃತ್ಯಗಳನ್ನು ನಡೆಸಿದ. ಇಡೀ ಕಾಶಿ ನಗರವನ್ನು ಬೆಂಕಿಯ ಬಾಯಿಗೆ ನೂಕೋದ್ರ ಜೊತೆಗೆ ವಿತ್ತ ಮಾನ ಪ್ರಾಣಗಳನ್ನು ಅಪಹರಿಸಿ ವಿಶ್ವನಾಥ ಮಂದಿರವನ್ನು ನೆಲಸಮಗೊಳಿಸಿದ. ಮುಂದೆ ಸಾವಿರದ ಆರುನೂರ ಅರವತ್ತೊಂಬತ್ತರಲ್ಲಿ ಔರಂಗಜೇಬನ ವಕ್ರ ದೃಷ್ಟಿಗೆ ವಿಶ್ವನಾಥ ಮಂದಿರ ಬಲಿಯಾಯಿತು. ಮತ್ತೆ ಮೇಲೇಳದಂತೆ ಮಂದಿರವನ್ನು ಧ್ವಂಸ ಮಾಡಲಾಯಿತು ಮತ್ತು ಅದೇ ಸ್ಥಳದಲ್ಲಿ ಮಂದಿರದ ಶಿಲೆಯಿಂದಲೇ ಮಸೀದಿಯನ್ನು ಕಟ್ಟಿಸಿದ. ವಿಶ್ವನಾಥನ ದರ್ಶನಕ್ಕೆ ಹೋದ ಯಾತ್ರಿಕನಿಗೆ ಅದರ ಮೂಲ ಸ್ಥಳದಲ್ಲಿರುವ ಮಸೀದಿಯನ್ನು ಕಂಡಾಗ ಸಂಕಟವಾಗದಲೇ ಇರೋದಿಲ್ಲ. ಔರಂಗಜೇಬನ ಅತ್ಯಾಚಾರದ ನಂತರ ಒಂದು ಶತಮಾನ ಕಾಶಿಲ್ ಶಿವಮಂದಿರ ಇರಲೇ ಇಲ್ಲ. ಇವತ್ತು ಅಲ್ಲಿರ್ತಕ್ಕಂಥ ಮಂದಿರವನ್ನು ಕಟ್ಟಿಸಿದ್ದು ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಇಂದೋರಿನ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್. ಪಂಜಾಬಿನ ಕೇಸರಿ ಮಹಾರಾಜ ರಣಜಿತ್ ಸಿಂಗ್ ಇದಕ್ಕೆ ಬಂಗಾರದ ಗೋಪುರವನ್ನು ಅರ್ಪಿಸಿದ್ದಾನೆ. ಕಾಶಿಯ ತುಳಸಿ ಮಾನಸ್ ಮಂದಿರ್, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ, ಬಿರ್ಲಾ ಮಂದಿರಗಳು ನೋಡಲೇಬೇಕಾದ ಸ್ಥಳಗಳು. ಕಾಶಿ ಮಾನವ ಇತಿಹಾಸದ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ. ಸಾಂಪ್ರದಾಯಿಕ ಅಧ್ಯಯನದ ಅಂತಿಮ ಘಟ್ಟ ಪ್ರಾಪ್ತವಾಗುವಂಥದ್ದು ಕಾಶಿಲೇ. ಬಾಲಕಿ, ಗಾರ್ಗಿ, ಮೈತ್ರೇಯಿ, ಅಜಾತಶತ್ರು, ಶತಾನಿಕ, ವಿಶ್ವಾಮಿತ್ರ ಮೊದಲಾದ ತತ್ವಜ್ಞಾನಿಗಳು, ರಾಜರ್ಷಿಗಳು, ಬ್ರಹ್ಮರ್ಷಿಗಳ ಪಾದಸ್ಪರ್ಶದಿಂದ ಪುನೀತವಾಗಿರುವ ಮತ್ತು ಸ್ವತಃ ಶಂಕರನ ರಾಜಧಾನಿಯಾಗಿರುವ ಕಾಶಿ ಭಾರತದ ಹೃದಯ ಅಂತಂದ್ರೆ ಅದು ಅತಿಶಯೋಕ್ತಿ ಅಲ್ಲ. ಸಪ್ತ ಮೋಕ್ಷದಾಯಕ ನಗರಗಳಲ್ಲಿ ಸೇರಿಸಲಾಗಿರತಕ್ಕಂಥ ದಕ್ಷಿಣದ ಏಕಮಾತ್ರ ದಿವ್ಯಕ್ಷೇತ್ರ ಕಂಚಿ. ಇದು ದೇವಾಲಯಗಳ ನಗರ. ಈ ನಗರ ಅನೇಕ ಭಕ್ತರು, ಕಲಾವಿದರು, ಸಂಗೀತಗಾರರು ಮತ್ತು ವಿದ್ವನ್ಮಣಿಗಳಿಗೆ ಜನ್ಮವಿತ್ತ ಪ್ರಾಚೀನ ವಿದ್ಯಾಕೇಂದ್ರ.
ಸಪ್ತ ಮೋಕ್ಷದಾಯಕ ನಗರಗಳಲ್ಲಿ ಅಯೋಧ್ಯ, ಮಥುರಾ, ದ್ವಾರಕೆಗಳು ವಿಷ್ಣು ಕ್ಷೇತ್ರಗಳೆಂದು ಪ್ರಸಿದ್ಧವಾಗಿವೆ. ಹಾಗೆಯೇ ಹರಿದ್ವಾರ, ಕಾಶಿ, ಉಜ್ಜಯಿನಿಗಳು ಶೈವ ಕ್ಷೇತ್ರಗಳು ಅಂತ ಖ್ಯಾತವಾಗಿದ್ದಾವೆ. ಆದರೆ ಕಂಚಿ ಮಾತ್ರ ವಿಷ್ಣು ಮತ್ತು ಶಿವ ಇಬ್ಬರಿಗೂ ಪ್ರೀತಿಯ ಕ್ಷೇತ್ರವಾಗಿದ್ದು, ಈ ನಗರದಲ್ಲಿ ನೂರ ಎಂಟು ಶಿವಮಂದಿರಗಳು, ಹದಿನೆಂಟು ವಿಷ್ಣು ಮಂದಿರಗಳು ಇದ್ದಾವೆ. ಕಾಳಿದಾಸ ನಗರೇಶು ಕಾಂಚಿ ಅಂತ ಹೇಳಿ ಇದರ ಮಹತ್ವವನ್ನು ಕೊಂಡಾಡಿದ್ದಾನೆ. ಬ್ರಹ್ಮಾಂಡ Purana ಕಾಶಿ ಮತ್ತು ಕಂಚಿಗಳನ್ನು ಶಿವನ ಎರಡು ಕಣ್ಣುಗಳು ಅಂತ ವರ್ಣಿಸಿದೆ. ಭಗವಾನ್ ಬುದ್ಧ ಈ ನಗರವನ್ನು ಸಂದರ್ಶಿಸಿದ್ದ. ಅಶೋಕ ಕಂಚಿಯಲ್ಲಿ ಹಲವು ಸ್ತೂಪಗಳನ್ನು ನಿರ್ಮಿಸಿದ್ದ ಅಂತ ಹುಯೆನ್ ಸಾಂಗ್ ತಿಳಿಸಿದ್ದಾನೆ. ಖ್ಯಾತ ಬೌದ್ಧ ಸನ್ಯಾಸಿ ಮತ್ತು ನಲಂದ ವಿಶ್ವವಿದ್ಯಾಲಯದ ಹೆಸರಾಂತ ವಿದ್ವಾಂಸನಾಗಿದ್ದ ಧರ್ಮಪಾಲ ಬೋಧಿಸತ್ವ ಕಂಚಿಲೇ ಜನಿಸಿದವನು. ಈ ನಗರ ಚೋಳರ ಮತ್ತು ಪಲ್ಲವರ ರಾಜಧಾನಿಯಾಗಿಯೂ ಮೆರೆದಿದೆ. ಆರನೇ ಶತಮಾನದ ಬಳಿಕ ಶೈವ ಸಂತರಾದ ನಾಯನ್ಮಾರರು ಮತ್ತು ವೈಷ್ಣವ ಸಂತರಾದ ಆಳ್ವಾರರು ಕಂಚಿಯಲ್ಲಿ ನೆಲೆಸಿದ್ದರು. ಪಲ್ಲವ ದೊರೆಯಾದ ಮೊದಲನೇ ಮಹೇಂದ್ರವರ್ಮ ಕಂಚಿ ಮತ್ತಿತರೆಡೆಗಳಲ್ಲಿ ಅನೇಕ ಮಂದಿರಗಳನ್ನು ನಿರ್ಮಿಸಿದ್ದಾನೆ. ಅವನಿಗೆ ಚಟ್ಟಕ್ಕಾರಿ ಅಂದರೆ ಮಂದಿರಗಳ ನಿರ್ಮಾಪಕ ಅನ್ನೋ ಬಿರುದಿತ್ತು. ಮೊದಲು ಜೈನನಾಗಿದ್ದ ಇವನು ಶೈವ ಸಂತ ಅಪ್ಪಾರರ ಪ್ರಭಾವದಿಂದ ಶೈವನಾದ. ಮಹಾವಿದ್ವಾಂಸನಾಗಿದ್ದ ಈ ರಾಜ ಸಂಸ್ಕೃತದಲ್ಲಿ ಮತ್ತ ವಿಲಾಸ ಪ್ರಹಸನ ಅನ್ನೋ ಗ್ರಂಥವನ್ನು ಬರೆದಿದ್ದಾನೆ. ಕಿರಾತಾರ್ಜುನೀಯಂ ಅನ್ನೋ ಮಹಾಕಾವ್ಯವನ್ನು ಬರೆದ ಸಂಸ್ಕೃತದ ಶ್ರೇಷ್ಠ ಕವಿ ಭಾರವಿ ಮಹೇಂದ್ರವರ್ಮನ ತಂದೆಯಾದ ಸಿಂಹವಿಷ್ಣುವಿನ ಆಸ್ಥಾನದಲ್ಲಿದ್ದ. ದಕ್ಷಿಣ ಭಾರತದಲ್ಲಿ ಪಂಚಮಹಾಭೂತಗಳನ್ನು ಪ್ರತಿನಿಧಿಸತಕ್ಕಂಥ ಐದು ಶಿವಲಿಂಗಗಳಿದ್ದಾವೆ. ಕಂಚಿಯ ಏಕಾಮ್ರನಾಥ ಲಿಂಗ ಅದು ಪೃಥ್ವಿ ತತ್ವದ ಗುರುತು. ತಿರುಚಿಯ ಜಂಬುಕೇಶ್ವರ ಲಿಂಗ ಆಪ್ ತತ್ವದ ಪ್ರತಿನಿಧಿ. ತಿರುವಣ್ಣಾಮಲೈನಲ್ಲಿರ್ತಕ್ಕಂಥದ್ದು ಅಗ್ನಿ, ಕಾಳಹಸ್ತಿಲಿರ್ತಕ್ಕಂಥದ್ದು ವಾಯು ಹಾಗೂ ಚಿದಂಬರಂನಲ್ಲಿರ್ತಕ್ಕಂಥದ್ದು ಆಕಾಶ ತತ್ವದ ಪ್ರತೀಕ ಅಂತ ಭಾವಿಸಲಾಗಿದೆ. ಕಂಚಿಯ ಕಾಮಾಕ್ಷಿಯನ್ನ ಶ್ರೀ ಶಂಕರ ಭಗವತ್ಪಾದರು ಆರಾಧಿಸಿದ್ದಾರೆ. ಶ್ರೀ ರಾಮಾನುಜರ ವಿಶಿಷ್ಟಾದ್ವೈತ ತತ್ವಜ್ಞಾನದ ತವರು ನೆಲವೂ ಕಂಚಿನೇ. ಕಂಚಿ ಬಹಳ ಕಾಲ ಪಲ್ಲವರ ರಾಜಧಾನಿಯಾಗಿತ್ತು. ಬಳಿಕ ಬಂದ ಚೋಳರು ಹದಿಮೂರನೇ ಶತಮಾನದವರೆಗೆ ಇಲ್ಲಾಳಿದರು. ನಡುವೆ ಕೆಲಕಾಲ ವಾರಂಗಲಿನ ಕಾಕತೀಯರು ಹಾಗೂ ಮಧುರೈನ ಪಾಂಡ್ಯರು ಕಂಚಿಯ ಒಡೆಯರಾಗಿದ್ದರು. ಒಟ್ಟಿನಲ್ಲಿ ಕಂಚಿಯ ಚರಿತ್ರೆ ಮೈ ನವಿರೇಳಿಸುವಂಥದ್ದು. ನಮಸ್ಕಾರ.